ನಮಸ್ಕಾರ, ಎನ್ ಪ್ಲಸ್ ನ್ಯೂಸ್ಗೆ ಸ್ವಾಗತ. ಇದು ಸವಣೂರು ತಾಲೂಕು ಹೆಸರೂರು ಗ್ರಾಮ ಪಂಚಾಯಿತಿಯ ಹೆಸರೂರು ಗ್ರಾಮದಲ್ಲಿನ ಚರಂಡಿಗಳ ವ್ಯವಸ್ಥೆ. ಈ ಚರಂಡಿಗಳು ರೋಗ ರುಜಿನಗಳ ಬೀಡಾಗಿವೆ, ಹಂದಿಗಳ ವಾಸದ ಗೂಡಾಗಿವೆ. ಇಲ್ಲಿ ಸೊಳ್ಳೆಗಳಿಗೆ ಯಾವುದೇ ಬರವಿಲ್ಲ. ಇಲ್ಲಿನ ಸುತ್ತಮುತ್ತಲ ನಿವಾಸಿಗಳು ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳಿಗೆ, ಚುನಾಯಿತ ಜನಪ್ರತಿನಿಧಿಗಳಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಆದರೆ ಇಲ್ಲಿಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಏನು ನಿದ್ದೆ ಮಾಡುತ್ತಿದ್ದಾರಾ? ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. N plus news, Lakshmeshwar.